ಶ್ರೀಮತಿ ಅಲ್ಲೇ ಋಷಿ ನದಿ ಒಳಗೆ ಜಳಕಕ್ಕೆ ಹೋದಾಗ ಆಕಿ ಬರೀ ಬರೀ ಬೆತ್ತ ನಿಂತಿದ್ದ. ಯಾರೇ ಖಾಸ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ನೀ ವಿಶ್ವಾಮಿತ್ರ ಹೆಂಗ್ ಹಡತಾನ ಕೇಳ. ನಿನ್ನ ಹೆಂಡತಿ ತುನ್ನಾಗ ನನ್ನ ಕರಿಯ ತುಣ್ಣಿ. ನಾನು ಸಂಪನ್ನದ ಅಂತ ತಿಳ್ಕೊಬೇಕು ಮಾಸ್ತರ. ನೀವು ಓಡಾಳ ಓಣಿ ಹತ್ರ ಈ ಸಂಪನ್ನ ಇಡೀ ಊರ ಹಡವದ ನಾವು. ಇವನ ಹೆಂಡತಿ ತುನ್ನಾಗ ನನ್ನ ಕರ್ರೆ ತುಣ್ಣಿ ಇಟ್ಟ ಬಿಡ್ತೇನಿ ಬಿಳಿ ಎಣ್ಣೆ, ಲಾಲ ರಸ ಬೀಳ್ತೈತಿ ಹನಿ ಹನಿ. ಅವ ಏಟ್ ಬೈದನವ, ಇವನ್ ತಡಬ್ಯಾಡ್ರಿ, ಅಷ್ಟ್ ಬೆಗಳದ್ ಬುಕ್ ಅದಾವಂತ ಅವನ ಕಡೆ. ಇಲ್ಲೇ ನಮ್ಮ ಚಿಕ್ಕ ಮಲ್ಲಿಗೆ ಮಾಡಿದಾಗ ಆನಂದ್ ಮಾಸ್ತರ್ಗ ನಮಗ.